ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮೆಹಂದಿನ ತಲೆಗೆ ಯಾವ ರೀತಿ ಹಚ್ಕೊಳ್ಳೋದು, ಹಾಗೆ ಏನೇನು ಹಾಕಬೇಕು ಅಂತ ಇವತ್ತಿನ ವಿಡಿಯೋ ಇರುತ್ತೆ. ಫುಲ್ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಸೊ ಚೆಂದಗೆ ಹಾಕಿದ್ದೀನಿ, ಯಾವ ರೀತಿ ಅಂತ ಫುಲ್ ವಿಡಿಯೋ ನೋಡಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇಲ್ಲಿ ನೀರು ತಗೊಂಡಿದ್ದೀನಿ. ಇದಕ್ಕೆ ಇಲ್ಲಿ 1 ಸ್ಪೂನಷ್ಟು ಕಾಫಿ ಪೌಡ್ರು, ಅಂದರೆ ಒಬ್ರಿಗಾದರೆ, ನಾನಿಲ್ಲಿ 3 ಜನಕ್ಕೆ ಮಾಡ್ತಿರೋದ್ರಿಂದ 3 ಸ್ಪೂನಷ್ಟು ಕಾಫಿ ಪೌಡ್ರನ್ನ ಹಾಕೋಬೇಕಾಗತ್ತೆ. ನಂತರ ಟೀ ಪೌಡ್ರು ಬಂದು ಒಬ್ಬರಿಗೆ 2 ಸ್ಪೂನು, 3 ಜನಕ್ಕೆ ಎಷ್ಟು ಸ್ಪೂನ್ ಹಾಕೋಬೇಕು? 6 ಸ್ಪೂನ್ ಹಾಕೋಬೇಕು. ನೋಡಿದ್ರಲ್ವಾ? ಇದಕ್ಕೆ ನಾವಿಲ್ಲಿ ಇದಕ್ಕೆ ಅಡಿಕೆ ಹಾಕೋತೀನಿ. ಒಬ್ರಿಗಾದರೆ 2, 3 ಜನಕ್ಕೆ 6 ಹಾಕೊಂಡು ಬೀಟ್ರೋಟ್ನ ಈ ಥರ ತುರ್ಕೊಂಡಿದ್ದೀನಿ. ಇದು ಕಲರ್ಗೋಸ್ಕರ. ಏನೇನು ಹಾಕಬೇಕು ಅಂತ ನಾನು ತೋರಿಸ್ತಾ ಇದ್ದೀನಿ. ಒಬ್ಬರಿಗೆ, ಇಬ್ಬರಿಗೆ, 3 ಜನಕ್ಕೆ. ಸೊ ನೀವು ಎಷ್ಟು ಜನಕ್ಕೆ ಎಷ್ಟು ಕ್ವಾಂಟಿಟಿ ಮೇಲೆ ನೀವು ತಗೊಳ್ಳಿ. ಅಂದರೆ ಮೆಹಂದಿ ಪೌಡ್ರು ಇರುತ್ತಲ್ವ, ಅದಕ್ಕೆ ನಾವು ಯಾವ ರೀತಿ ಮಾಡಿ ತಲೆಗೆ ಹಚ್ಕೊಳ್ಳೋದು ಎನ್ನ ಪ್ಯಾಕ್ನ ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರೋದು. ಸೊ ಇದನ್ನು ನಾವು ಡಿಕಾಕ್ಷನ್ ಮಾಡ್ಕೊಳ್ಳೋಣ. ಇದನ್ನು ಒಂದು ನೈಟು ನಾವು ಕಲಸಿ ಇಡಬೇಕಾಗತ್ತೆ. ಆದ್ದರಿಂದ ನಾನು ನೈಟ್ ಟೈಮಲ್ಲೇ ನಾನು ತೋರಿಸ್ತಾ ಇದ್ದೀನಿ. ಸೊ ಇದು ನೀಟಾಗಿ ಕುದ್ದು ಡಿಕಾಕ್ಷನ್ ಆಗಲಿ. ಆದ ನಂತರ ಇಲ್ಲಿ ಮೆಹಂದಿ ಪೌಡ್ರ್ ಇದೆ. ಸೊ ಇದರಲ್ಲಿ ನಾವು ಕಲಸಿ ಇಡೋ ಅಂಥದ್ದು. ಸೊ ನೆಕ್ಸ್ಟ್ ಪ್ರೊಸೆಸ್ನ ನಾನು ತೋರಿಸ್ತೀನಿ. ಇದು ಸ್ವಲ್ಪ ಕುದಿಲಿ. ಬೆಟ್ಟದ ನೆಲ್ಲಿಕಾಯಿ ಪೌಡ್ರ್ ಹಾಕಬೇಕು. ನಾನು ನ್ಯಾಚುರಲ್ ಆಗಿ ಹಾಕ್ತಾ ಇದ್ದೀನಿ. ಈ ಥರ ಬೆಟ್ಟದ ನೆಲ್ಲಿಕಾಯಿ ಈ ಥರ ಆಗಿರುತ್ತಲ್ವ, ಇದೇನು ಕೂದಲಿಗೆ ಏನೂ ಆಗೋಲ್ಲ. ಇದನ್ನು ಕಟ್ ಮಾಡಿ ನಾನಿಲ್ಲಿ ಒಣಗಿಸಿ ಇಟ್ಕೊಂಡಿದ್ದೀನಿ. ಸೊ ಇದು ಸೇಮ್ ನೋಡೋದಕ್ಕೆ ಅಡಿಕೆ ಥರನೇ ನಿಮ್ಗೆ ಅನ್ನಿಸ್ತಾ ಇದೆ, ಬಟ್ ಇದು ಬೆಟ್ಟದ ನೆಲ್ಲಿಕಾಯಿ. ನೀವು ನೋಡಬಹುದು, ಚೆನ್ನಾಗಿ ಒಣಗಿದೆ. ಇದನ್ನು ಸಹ ನಾನು ಪುಡಿ ಮಾಡ್ಕೋತೀನಿ. ಸೊ ಇದು ನ್ಯಾಚುರಲ್ ಆಗಿ ಇರುತ್ತೆ, ಇಲ್ಲ ಅಂದರೆ ಪೌಡ್ರೆಲ್ಲ ಒರಿಜಿನಲ್ ಅನಿಸಲ್ಲ ನಮಗೆ. ಸೊ ಇದು ನಾನು ಪುಡಿ ಮಾಡ್ಕೊಂಬರ್ತೀನಿ. ನೋಡಿ, ನ್ಯಾಚುರಲ್ ಆಗಿ ಪುಡಿ ಆಗಿದೆ. ಸೊ ಇದು ಅಷ್ಟಾಗಿ ಸರಿಯಾಗಿ ಸಿಗ್ತಾ ಇಲ್ಲ ಮಿಕ್ಸಿಗೆ. ಚಿಕ್ಕ ಮಿಕ್ಸಿ ಆಗಲಿಲ್ಲ, ದೊಡ್ಡ ಮಿಕ್ಸಿಗೆ ಈ ರೀತಿ ಪುಡಿಯಾಗಿದೆ. ಸೊ ಈ ಪುಡಿನ ಹಾಗೆ ಮೆಹಂದಿ ಕಲಸಿ ಇಡಬೇಕು. ಸೊ ಒಂದು ಬಾಕ್ಸ್ಗೆ ನಾನು ಕಲಸಿಡ್ಬೇಕು, ಯಾಕಂದರೆ ಪೂರ ನೈಟು ನೆನಿಬೇಕಲ್ವ, ಆದ್ದರಿಂದ ಈ ಥರ ಬಾಕ್ಸ್ಗೆ ಹಾಕೋತಾ ಇದ್ದೀನಿ. ಗ್ಯಾಪ್ ಗಾಳಿ ಆಡಬಾರ್ದು. ಸೊ ಏರ್ ಕಂಟೆಂಟ್ ಬಾಕ್ಸ್ಗೆ ಹಾಕೋಬೇಕು. ಸೊ ಆ ಥರ ಇಲ್ವಲ್ಲ, ನಾನು ಈ ರೀತಿ ಹಾಕೋತಾ ಇದ್ದೀನಿ. ಬೆಟ್ಟದ ನೆಲ್ಲಿಕಾಯಿ ಪುಡಿ ಮೊದಲಿಗೆ, ನಂತರ ಮೆಹಂದಿ ಪೌಡರ್. ಇದು ಹೇರ್ ಪ್ಯಾಕ್ಗೆ ಅಂತಲೇ ಸಿಗುತ್ತೆ, ಬಟ್ ಇದರಲ್ಲಿ ಏನೂ ಹಾಕಿರಲ್ಲ. ನೀವು ಸೊಪ್ಪಾರು ತೊಗೋಬಹುದು, ನಿಮ್ಮ ಮೇಲೆ ಬಿಟ್ಟಿದ್ದು. ಈ ಪುಡಿ ಹಾಕ್ತಾ ಇದ್ದೀನಿ.
ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಡಿಕಾಕ್ಷನು. ಕಲರು ಸಹ ನೀವು ನೋಡ್ಬೋದು, ಒಂಥರ ಬರ್ಗಂಡಿ ಬ್ರೌನ್ ಕಲರ್ ಥರ ಬರ್ತಾ ಇದೆ ಮಿಕ್ಸಿಂಗ್. ಸೊ ಬೀಟ್ರೋಟ್ ಎಲ್ಲ ಹಾಕಿದ್ದೀವಲ್ವಾ. ಸೊ ಈ ಡಿಕಾಕ್ಷನ್ ನೀಟಾಗಿ ಕುದ್ದಿ ಇದು ಆರಬೇಕು. ಆರ್ದ ನಂತರ ಈ ಡಿಕಾಕ್ಷನಲ್ಲಿ ನೈಟ್ ಕಲಸಿಡಬೇಕು. ಸೊ ಬೆಳಿಗ್ಗೆ ಎದ್ದು ಇದಕ್ಕಿನ್ನೂ ಒಂದು 3 ಇಂಗ್ರೀಡಿಯೆಂಟ್ಸ್ ಹಾಕಬೇಕು. ಸೊ ನಾನು ಆಮೇಲೆ ಹೇಳ್ತೀನಿ ಏನು ಅಂತ. ನಾನಿಲ್ಲಿ ಪಾರ್ಲರ್ದು ನೋಟ್ಸ್ನ ಬರೆದು ಇಟ್ಕೊಂಡಿದ್ದೀನಿ. ಸೊ ಮೆಹಂದಿದು ನೀವು ನೋಡಬಹುದು ಇಲ್ಲಿ Henna Treatment. ಸೊ ಪ್ರತಿಯೊಂದೂ ನಾನು ಈ ನೋಟ್ಸಲ್ಲಿ ನಾನು ಬರೆದು ಇಟ್ಕೊಂಡಿದ್ದೀನಿ. ನಿಮ್ಗೆ ಏನೇ ಬೇಕು ಅಂತ ಅಂದರೂ ಕಮೆಂಟ್ಸ್ ಮೂಲಕ ತಿಳಿಸಿ, ನಾನು ವೀಡಿಯೋದಲ್ಲಿ ಹಾಕ್ತೀನಿ. ಇದು ಬಂದು ನನ್ನ ಪಾರ್ಲರ್ನ ಒಂದು ನೋಟ್ಸು. ಸೊ ಇದನ್ನು ಸಹ ಸಪ್ರೇಟಾಗಿ ವೀಡಿಯೋ ಮಾಡ್ತೀನಿ. ನಿಮ್ಗೆ ಏನೇ ಒಂದು ಬ್ಯೂಟಿ ಬಗ್ಗೆ ಬೇಕು ಅಂತ ಅಂದರೆ ಕಮೆಂಟ್ಸ್ ಮೂಲಕ ತಿಳಿಸಿ, ನಾನು ನಿಮಗೆ ಶೇರ್ ಮಾಡ್ತೀನಿ. ಡಿಕಾಕ್ಷನ್ನ ಸೋಸ್ಕೊಂಡು ಇಟ್ಕೊಂಡಿದ್ದೀನಿ, ಆರಿದೆ. ಎಷ್ಟು ಕಲರ್ಫುಲ್ಲಾಗಿ ಸಖತ್ತಾಗಿ ಬಂದಿದೆ ಅಂತ ನೋಡಬಹುದು. ನೋಡಿ, ನನ್ನ ಕೈ ಫುಲ್ಲು ಬೀಟ್ರೋಟ್ ಕಲರ್ ಆಗಿದೆ. ಸೊ ಇದನ್ನು ಡಿಕಾಕ್ಷನ್ನ ಹಾಕ್ಕೊಂಡು ಎಷ್ಟು ಒಂದು ತಿಕ್ ಪೇಸ್ಟಾಗಿ ಕಲಿಸ್ಕೊಳ್ಳೋಣ, ಅದು ನೆನೆಯತ್ತೆ. ಸೊ ನಾನು ಇದನ್ನು ಕಲಿಸ್ಕೋತೀನಿ. ಕೈ ಆದರೆ ಫುಲ್ ಕಲರ್ ಆಗಿಬಿಡುತ್ತೆ. ಸೊ ಸ್ಪೂನಲ್ಲೇ ನಾನು ಕಲಿಸ್ಕೋತೀನಿ. ಏನು ಮಾಡೋಕ್ಕಾಗೋಲ್ಲ. ಸೊ ಕಂಫರ್ಟ್ ಅನ್ನಿಸ್ಲಿಲ್ಲ, ಕೈ ಕೈನೇ. ಇದನ್ನು ಒಂದು ನೈಸ್ ಪೇಸ್ಟಾಗಿ ಕಲಿಸ್ಕೊಳ್ಳೋಣ ಬನ್ನಿ. ಇದು ರೆಡಿ ಆಗಿದೆ ಆಲ್ಮೋಸ್ಟು. ಇದು ಒಂದು ನೈಟ್ ಪೂರ ನೆನಿಬೇಕು. ಇದನ್ನು ಗಾಳಿ ಆಡ್ದಂಗೆ ಮುಚ್ಚಿಬಿಡೋಣ. ತಿರ್ಗಾ ಬೆಳಗ್ಗೆ ಹಾಕೋಬೇಕಾದ್ರೆ ಏನು ಹಾಕ್ಬಿಟ್ಟು ಕಲಿಸ್ಕೊಳ್ಳೋದು ಅಂತ ನೋಡೋಣ. ಇದು ಒಂದು ಪೂರ ನೈಟು ನೆನಿಲಿ. ಇದು ಒಂದು ನೈಟ್ ಫುಲ್ಲು ನೆಂದಿದೆ, ನೀವು ನೋಡಬಹುದು ಯಾವ ರೀತಿ ಆಗಿದೆ ಅಂತ. ಟಂಟಡಾನ್. ಸ್ವಲ್ಪ ತಿಕ್ಕಾಗಿ ನಾನೇ ಕಲಸಿದ್ದು, ನೆಂದರೆ ನೋಡಿ ಇಷ್ಟು ಆಗಿದೆ. ಇದಕ್ಕೆ ಇವಾಗ ಹಾಕೋಬೇಕಿದ್ರೆ ತಲೆಗೆ ಮೊಸರನ್ನ ಹಾಕೋಬೇಕು. ಮಾಮೂಲಿ ಒಬ್ಬರಿಗೆ 2 ಸ್ಪೂನಷ್ಟು, ಇಬ್ಬರಿಗೆ 4 ಸ್ಪೂನು, 3 ಜನಕ್ಕೆ 6 ಸ್ಪೂನು. ಇಷ್ಟು ಮೊಸರನ್ನ ಹಾಕಿ ಇದನ್ನು ಒಂದು ಮಿಕ್ಸಪ್ ಕೊಡಬೇಕು. ನೆಕ್ಸ್ಟು ಇನ್ನೊಂದು ಇಂಗ್ರೀಡಿಯೆಂಟ್ಸು, ಸೊ ಅದನ್ನು ನಾನು ಹೇಳ್ತೀನಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಒಂದು ಮಾಯ್ಶ್ಚರೈಸ್ ಕಂಡೀಷನ್ ಆಗಿ ವರ್ಕ್ ಆಗುತ್ತೆ ಈ ಹಾಕುವಂತಹ ಈ 2 ಐಟಮ್, ಮೊಸರು ಒಂದು, ಇನ್ನೊಂದು. ಬನ್ನಿ ನೋಡೋಣ ಏನು ಅಂತ. ಇವಾಗ ಇದನ್ನು ಕಲಿಸ್ಕೊಂಡು ಬಂದಿದ್ದೀನಿ. ಇವಾಗ ಇದಕ್ಕೆ ಕಲಿಸ್ಕೊಂಡು ಬಂದಿದ್ದೀನಿ. ಇವಾಗ ಹಾಕೋ ಸಂದರ್ಭದಲ್ಲಿ ಮೊಸರು ಹಾಗೆ ಎಗ್ ವೈಟ್ನ ಹಾಕಬೇಕಾಗತ್ತೆ. ಸೊ ಎಗ್ ವೈಟ್ ಇಲ್ಲಿ 2 ಯೂಸ್ ಮಾಡಿರೋದು. ಇದು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಯಾವ ರೀತಿ ಹಾಕೋದು ಅಂತ ಹೇಳ್ತೀನಿ ಬನ್ನಿ. ಸೊ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದು ಒಂದು ಸ್ವಲ್ಪ ಇಷ್ಟು ತಿಕ್ನೆಸ್ ಆಗಿದ್ದರೆ ನೀಟಾಗಿ ಪ್ಯಾಕು ಕೂರತ್ತೆ.
ಇವಾಗ ಮೆಹಂದಿನ ಹೆಂಗೆ ಹಾಕೋದು ಅಂತ ಹೇಳ್ತೀನಿ. ಒಂದು ಥಿಕ್ನೆಸ್ ಆಗಿ ಇರಬೇಕು, ನಿಮಗೆ ಗೊತ್ತಾಗತ್ತೆ, ಅಂದರೆ ಇಡ್ಲಿ ಬ್ಯಾಟರ್ ಥರ. ಸೊ ಮಧ್ಯೆ ನೀವು ಕ್ರಾಪನ್ನು ತೆಗೆದು ಮಧ್ಯ ಪೋರ್ಷನ್ ಅಷ್ಟೇ ಕೂದಲನ್ನ ತಗೊಂಡು ನೀಟಾಗಿ ಅದಕ್ಕೆ ಹಚ್ಚಿ ಮೆಹಂದಿಲೇ ನೀವು ಪ್ಯಾಕ್ ಮಾಡಬೇಕಾಗತ್ತೆ. ಇಲ್ಲಿ ನೀವು ಸ್ವಲ್ಪ ಸ್ವಲ್ಪ ಹಚ್ಚಿದ್ರೆ ಯಾವುದೇ ಕಾರಣಕ್ಕೂ ಅದು ಫಿಲ್ ಆಗಲ್ಲ, ಹಾಗೆ ಈ ಥರ ನೀಟಾಗಿ ನಾಟ್ ಹಾಕೋದಕ್ಕೂ ಆಗೋದಿಲ್ಲ, ಅದು ಜಾರುತ್ತೆ. ಸೊ ನೀವು ಒಂದೊಂದೇ ತಗೊಂಡು ಅಪೋಸಿಟ್ ಅಪೋಸಿಟ್ ಡೈರೆಕ್ಷನಲ್ಲಿ ನೀವು ಸುತ್ತಿ ಅದಕ್ಕೆ ಮೆಹಂದಿಲಿ ಪ್ಯಾಕ್ ಮಾಡ್ಕೊಂಡು ಹೋಗಬೇಕು. ನಾನು ಅದೇ ರೀತಿ ಎಲ್ಲ ಕೂದಲು ಸಹ ಪ್ಯಾಕ್ ಮಾಡ್ತೀನಿ. ನಿಮಗೆ ಅದು ಎತ್ತಿ ನೀವು ಪ್ಯಾಕ್ ಮಾಡಬೇಕಿದ್ರೆ ನಿಮಗೆ ಗೊತ್ತಾಗತ್ತೆ. ನೀವು ಸಡನ್ನಾಗಿ ನೋಡೋಕ್ಕಿಂತ ನೀವು ಮಾಡಿ ನೋಡಿ. ಸೊ ಇದನ್ನು ನೀವು 15 ದಿನಕ್ಕೆ ಒಂದು ಸತಿನಾರು ಹಾಕೋಬಹುದು, ಇಲ್ಲ ಅಂದರೆ ಒಂದು ತಿಂಗ್ಳಿಗೆ ಒಂದು ಸತಿನಾರು ಹಾಕೋಬಹುದು. ಇದು ಕಲರ್ ಅಂತ ಅಲ್ಲ, ಒಂದು ದೇಹಕ್ಕೆ ತಂಪು, ಹಾಗೆ ಒಂದು ಕೂದಲಿಗೆ ಮಾಯ್ಶ್ಚರೈಸರ್ ಕಂಡೀಷನ್ ಆಗಿ ವರ್ಕ್ ಮಾಡುತ್ತೆ ಇದು. ಆದ್ದರಿಂದ ನೀವು ಇದನ್ನು ಯೂಸ್ ಮಾಡಿ, ದೇಹಕ್ಕೆ ತುಂಬ ತಂಪಾಗಿರುತ್ತೆ. ಹೀಟ್ ಬಾಡಿ ಇರೋರು ವಾರಕ್ಕೆ ಒಂದು ಸತಿ ಮಾಡಿ, ಇಲ್ಲ ತಂಪು ನಮ್ಮದು ಅಂತ ಅಂದರೆ 15 ದಿನ ಅಥವಾ ತಿಂಗಳಿಗೆ ಒಂದು ಸಾರಿ ಟ್ರೈ ಮಾಡಿ. ಫುಲ್ ಎಲ್ಲ ಅಪ್ಲೈ ಮಾಡಿ ಇದು 3 ಅವರ್ ಬಿಟ್ಟು ನಂತರ ನೀವು ತಣ್ಣೀರಲ್ಲಿ ವಾಶ್ ಮಾಡ್ಕೊಳ್ಳಿ, ಇಲ್ಲ ಬೆಚ್ಚಗಿರೋ ನೀರಲ್ಲಿ ವಾಶ್ ಮಾಡ್ಕೊಳ್ಳಿ. ಯಾವುದೇ ರೀತಿ ಶಾಂಪೂನ ಹಾಕಬೇಡಿ, ಕಂಡೀಷರ್ನ ಹಾಕಬೇಡಿ. ಇವತ್ತು ನೀವು ವಾಶ್ ಮಾಡ್ತೀರಾ ಅಂದರೆ ನಾಳೆಗೆ ನೀವು ಜಡೆ ಎಲ್ಲ ಕೂದಲ ನೀಟಾಗಿ ಒಣಗಿಸಿ ಆಮೇಲೆ ಎಣ್ಣೆನ ಅಪ್ಲೈ ಮಾಡಿ ನಂತರ ನೀವು ಅವತ್ತು ವಾಶ್ ಮಾಡಿಕೊಂಡು ಇನ್ನು ಮಾಮೂಲಿ ಥರ ನೀವು ನಾಳೆಗೆ ಶಾಂಪು ಹಾಕ್ಕೊಂಡು ಎಣ್ಣೆ ಹಾಕಿರ್ತೀರಲ್ವ, ಆವಾಗ ಶಾಂಪೂ ಕಂಡೀಷ್ನರ್ ಹಾಕ್ಕೊಂಡು ವಾಶ್ ಮಾಡ್ಕೋಬಹುದು. ಇಲ್ಲಿ ಎಗ್ಗು ಹಾಗೆ ಮೊಸರು ಹಾಕ್ಕೊಂಡಿರೋದ್ರಿಂದ ಅದೇ ಕಂಡೀಷನರ್ ಆಗಿ ವರ್ಕ್ ಮಾಡುತ್ತೆ. ಸೊ ಇಷ್ಟಾಗಿತ್ತು ಈ ವಿಡಿಯೋ. ಫಸ್ಟ್ ಟೈಮು ಶಾಂಪು ಹಾಕ್ಬಾರ್ದು, ಎರಡನೇ ಸಾರಿಗೆ ಎಣ್ಣೆ ಹಾಕಿ ಶಾಂಪು ಹಾಕಬೇಕು. ಹಾಗೆ ತಲೆಗೆ ಮೆಹಂದಿ ಹಾಕಬೇಕಾದ್ರೆ ಎಣ್ಣೆ ಇರಬಾರ್ದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಬಟನ್ನ ಒತ್ತಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಸೊ ಇವತ್ತಿನ ವಿಡಿಯೋದಲ್ಲಿ ಆದಷ್ಟು ಇನ್ಫಾರ್ಮೇಷನ್ನ ತಿಳಿಸಿದ್ದೀನಿ ಅಂತ ಅನ್ಕೋತೀನಿ. ಸೊ ಹೇಗಿತ್ತು ಅಂತ ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡಿ. ತಟ್ಟಂತ ಮಾಡಿ ಪಟ್ಟಂತ ಹಚ್ಕೋತಾ ಇರಿ, ಬ್ಯೂಟಿನ ಹೆಚ್ಚಿಸ್ಕೋತಾ ಇರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye.